ಇವತ್ತು ನಮ್ಮ ಜೊತೆ ಇದೆ Triumph Speed T4 ಅಂತೇಳಿ.
ಗಾಡಿ ಸ್ಟಾರ್ಟ್ ಮಾಡಿಬಿಟ್ಟು ಎಕ್ಸಾಸ್ಟ್ ನೋಟ್ ಕೇಳಿಸಿಲ್ಲ ಅಂದರೆ ಹೆಂಗೆ ಅಲ್ವಾ? ಮೊದಲುಗಿನ್ನ ಎಕ್ಸಾಸ್ಟಲ್ಲಿ ಬೇಸ್ ಜಾಸ್ತಿ ಇದೆಯಂತೆ, ಒಂದು ಸ್ವಲ್ಪ ಕೇಳಿಸ್ಕೊಳ್ಳಿ.
ಸಿಟಿ ಕಮ್ಯೂಟಿಂಗ್ ಅಥವಾ ರಿಲ್ಯಾಕ್ಸ್ ಕಮ್ಯೂಟಿಂಗ್ಗೆ ಮಾಡಿದಾರಂತೆ. ಅದನ್ನು ಎಲ್ಲ ಕಡೆ ಅದನ್ನೇ ಮೆನ್ಷನ್ ಮಾಡಿರೋದು ಇವರು ಕೂಡ. ಗಾಡಿನ ಇಮಿಡಿಯೇಟ್ ನೋಡಿದ ತಕ್ಷಣ ನಿಮಗೆ ದೂರದಿಂದ ಯಾವುದೇ ಕಾರಣಕ್ಕೂ ಗೊತ್ತಾಗಲ್ಲ ಇದು Speed400 ಅಂತಾನೆ ಅನ್ಸೋದು. ಇಲ್ಲ ಹತ್ರ ಬಂದು ಈ ಕಲರ್ ಸ್ಕೀಮ್ ನೋಡಬೇಕು, ಇಲ್ಲ ಅಂತಂದ್ರೆ ಇನ್ ಸ್ವಲ್ಪ ಹತ್ರ ಬಂದು T4 ಅಂತ ಬರ್ದಿರೋದನ್ನ ಚೆಕ್ ಮಾಡಬೇಕು, ಇಲ್ಲ ಅಂತಂದ್ರೆ ಇನ್ನೊಂದ್ ಸ್ವಲ್ಪ ದೂರದಿಂದ ಈ ಎಕ್ಸಾಸ್ಟ್ ನೋಡಿದ ತಕ್ಷಣ ಗೊತ್ತಾಗ್ಬಿಡ್ತದೆ. 400 ಅಲ್ಲಿ ಎಕ್ಸಾಸ್ಟ್ ಬ್ರಸ್ಟ್ ಫಿನಿಶ್ ಬರುತ್ತೆ. ಸೊ ಇಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ ಈ ಫಿನಿಶು, ಇದರಲ್ಲಿ ಇದು ನಾರ್ಮಲ್ ಆಗಿ ಬರುತ್ತೆ, ಇದ್ರ ಮೇಲೆ ಒಂದು ಈ ಫಿನಿಶ್ ಅಲ್ಲಿ ಕೊಟ್ಟಿದ್ದಾರೆ.
ಚೆನ್ನಾಗಿದೆ ಕಲರು.
ಹಾಂ, ಆ ಕಲರ್ ಲಿಮಿಟೆಡ್ ಅದು.
ಎಲ್ಲರ ಬಂದು ಬಂದು ಫೋಟೋ ತಗೋತಾ ಇದ್ರು. ನಾನು ಯಾರು ನಿಲ್ಸ್ಬಿಟ್ಟು ಹೋಗಿರೋದು ಇಲ್ಲಿ? ಆ ಗಾಡಿ ನೋಡ್ಬಿಟ್ಟು ಒಳಗಡೆ ಯಾರೋ ಬಂದಿದ್ದಾರೆ ಅಂದ್ಬಿಟ್ಟು ಅದಕ್ಕೆ ಬಂದು ಹುಡ್ಕಿದ್ರು, ಅಲ್ಲಿ ನೀವು ಇರ್ಲಿಲ್ಲ ಅಲ್ಲಿ.
ಫ್ರಂಟಿಂದ ನೋಡ್ತೀನಿ ಗುರು, ಫ್ರಂಟಿಂದ ಹೆಂಗೆ ಇದು ಗೊತ್ತಾಗತ್ತೆ ಅಂತಂದ್ರೆ ಇಮಿಡಿಯೇಟ್ಲಿ ನಿಮಗೆ ಕಾಣೋದೆ ಈ ಸಸ್ಪೆನ್ಷನ್ಗಳು. 43 mm ಸಸ್ಪೆನ್ಷನ್ನೇ ಕ್ಯಾರಿ ಮಾಡಿದ್ದಾರೆ. USD ಇಂದ ಟೆಲಿಸ್ಕೋಪಿಕ್ ಆಗಿದೆ. ಪ್ಲಾಸ್ಟಿಕ್ದು ಎರಡು ಪ್ರೊಟೆಕ್ಟರ್ಗಳನ್ನ ಕೊಟ್ಟಿದ್ದಾರೆ. ಇನ್ನು ಇಂಜಿನ್ ಅಲ್ಲಿ ಏನು ಚೇಂಜಸ್ ಇಲ್ಲ ಅಂತ ನಾವು ಹೇಳಿದ್ರೆ ತಪ್ಪಾಗ್ಬಿಡುತ್ತೆ. ಮೇಜರ್ಲಿ ಟ್ಯೂನಿಂಗ್ ಅಲ್ಲಿ ಚೇಂಜಸ್ ಆಗಿದೆಯಂತೆ. Same 398 cc DOHC single cylinder liquid cooled engine ಬರುತ್ತೆ. ಇದ್ರಲ್ಲೂ 30.6 ಹಾರ್ಸ್ ಪವರ್ ಅಷ್ಟೇ ಇರೋದು. ಆಲ್ಮೋಸ್ಟ್ 10 ಹಾರ್ಸ್ ಪವರ್ ನ ಕಿತ್ಕೊಬಿಟ್ಟವ್ರೆ. 36 ನ್ಯೂಟನ್ ಮೀಟರ್ ಟಾರ್ಕ್ ಸಿಗುತ್ತೆ. ಆಲ್ಮೋಸ್ಟ್ 1.5 ಟಾರ್ಕು ಇಲ್ಲ. ಅವ್ರು ಹೇಳೋ ಪ್ರಕಾರ ಈ ಕೆಲಸ ಮಾಡಿರೋದ್ರಿಂದ ನಿಮ್ಗೆ ಸ್ಮೂತು ಹಾಗೂ ರಿಲ್ಯಾಕ್ಸ್ಡ್ ರೈಡಿಂಗ್ ಸಿಗುತ್ತಂತೆ. ಇಮಿಡಿಯೇಟ್ ಪವರ್ ಅಲ್ಲಿ ಡ್ರಾಪ್ ಇರುತ್ತೆ. 40 BHPಗೂ 30.5 BHPಗೂ ಕಂಪೇರ್ ಮಾಡಿದ್ರೆ ಅದೆಲ್ಲ ಇದ್ದೇ ಇರ್ತದೆ. ಅದನ್ನ ನಾವು ರಿಲ್ಯಾಕ್ಸ್ಡ್ ಅಂತ ಕನ್ಸಿಡರ್ ಮಾಡ್ತೀವ ಅನ್ನೋದು ನಮಗ್ ಬಿಟ್ಟಿದ್ದು.
ಸರಿ ನಡೀರಿ, ಪ್ರಾಕ್ಟಿಕಲ್ ಆಗಿ ಎಕ್ಸ್ಪೀರಿಯನ್ಸ್ನ ತೋರಿಸ್ಬಿಡೋದು ಒಳ್ಳೆಯದು. ಈ ಗಾಡಿಗೆ ಫಸ್ಟ್ ಆಫ್ ಆಲ್ ರೋಡಲ್ಲಿ ಅಟೆನ್ಷನ್ ಸಿಗುತ್ತಾ ಅಂತಂದರೆ ನಾನು ಕಲರ್ ಸ್ಕೀಮಿಂದ ಸಿಗ್ಬೋದು ಅಂತ ಹೇಳ್ತೀನಿ. ಬಟ್ ಗಾಡಿ ಡಿಸೈನಿಂದ ಆ ಥರ ಸಿಗಬೇಕು ಅಂತಂದರೆ ಕಷ್ಟ. Triumph ಅನ್ನೋ ಬ್ರ್ಯಾಂಡ್ ಗೊತ್ತು, ಆದರೆ ಗಾಡಿ ಯಾವುದು ಅನ್ನೋದು ಗೊತ್ತಿಲ್ಲ ಅನ್ನೋರಿಗೆ ಇವು Triumph ಗಾಡಿಗರು ದೊಡ್ಡ ಗಾಡಿ ಅನ್ಸ್ಬಿಡುತ್ತೆ.
ಈ ಫ್ರೇಮ್ ನೋಡಿ, ಇಲ್ಲಿಂದ ಇಲ್ಲಿಗೆ ಏನ್ ನೋಡ್ತಾ ಇದ್ದೀರಲ್ವಾ, ಇದ್ರದ್ದು ಹೈಟ್ ಅವರು ಜಾಸ್ತಿ ಮಾಡ್ಕೊಂಡಿದ್ದಾರೆ. ಈ ಗ್ಯಾಪ್ ನೀವು ಚೆಕ್ ಮಾಡಿದ್ರೆ ಇದು ಜಾಸ್ತಿ ಬರುತ್ತೆ ಈ ಗಾಡಿಲಿ. ಅವ್ರ ಪ್ರಕಾರ ಹೇಳೋದೇನು, ಹೈಟ್ ಮಾಡಿರೋದ್ರಿಂದ ಕಂಫರ್ಟಬಲ್ ರೈಡಿಂಗು ಜೊತೆಗೆ ಇನ್ನೂ ಸ್ವಲ್ಪ ಅಪ್ರೈಟ್ ಪೊಸಿಷನ್ ಅಲ್ಲಿ ಕೂತ್ಕೊಂಡು ಗಾಡಿ ಓಡಿಸ್ಬೋದು ಅಂತ ಅವ್ರು ಹೇಳ್ತಾ ಇರೋದು. ಆ ಗಾಡಿ ಕಂಪೇರ್ ಮಾಡಿದ್ರೆ ಈ ಹ್ಯಾಂಡಲ್ ಬಾರು ಸ್ವಲ್ಪ ದೊಡ್ಡದಾಗಿದೆ. ಟ್ರಾಕ್ಷನ್ ಕಂಟ್ರೋಲ್ ಲೈಟೇ ಬರ್ತಾ ಇಲ್ಲ ನೋಡಿ ಇಲ್ಲಿ. ಟ್ರಾಕ್ಷನ್ ಕಂಟ್ರೋಲ್ ಇಲ್ಲ ಅಂತ ಅರ್ಥ ಅಲ್ಲಿಗೆ ಹೋಗಿತ್ತು. ಇನ್ ಮಿಕ್ಕಿದೆಲ್ಲ ಇದೆ, ABS GBS ಎಲ್ಲಾನು ಅಲ್ಲಿ ಸಿಗುತ್ತೆ.
ಥರ್ಡ್ ಗೇರು 98.
Fourth gear 122.
4 kg ಜಾಸ್ತಿ ಬರುತ್ತೆ ಹಳೆ ಗಾಡಿ ಕಂಪೇರ್ ಮಾಡಿದ್ರೆ. 180 ಕಿಲೋಸ್ ಇದೆಯಂತೆ T4. ಜೊತೆಗೆ ಬ್ರೇಕಿಂಗ್ ಬಗ್ಗೆ ನಾವು ಮಾತಾಡ್ತೀವಿ ಅಂತಂದ್ರೆ ಹಿಂದೆಗಡೆ 230 mm disc brake ಬೈಬ್ರೇದು ಸಿಗ್ತಾ ಇದೆ ಸೇಮು. ಮುಂದೆಗಡೆ 300 mm disc brake ಸಿಗ್ತಾ ಇದೆ, ಅದು ಕೂಡ ಬೈಬ್ರೆ ಕ್ಯಾಲಿಪರ್ಸನೆ.
ಆಸ್ ಯೂಶುವಲ್ ಡಿಸ್ಕ್ಲೈಮರ್, ಯಾವುದೇ ಗಾಡಿ ಆದರೂ ಒಂದೇ ಸತಿ ಸ್ಪೀಡ್ನ ಟಚ್ ಮಾಡೋದು, ನಾವು ಅದನ್ನೇ ಕೆಲಸ ಮಾಡ್ಕೊಂಡು ಕೂತಿಲ್ಲ, ಅದರ ಅವಶ್ಯಕತೆನೂ ನಮಗಿಲ್ಲ.
ಫಸ್ಟ್ ಆಫ್ ಆಲ್ ಟೈಯರೇನೆ ನಿಮಗೆ MRF ನ ಕೊಡೋದಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ. MY25 ಅಂತ ಏನು ಹೊಸ ಮಾಡೆಲ್ ಬರ್ತಾ ಇದೆ, ಅದರಲ್ಲಿ ರೆಡೆಸ್ಟೆಂಟ್ ಟೈರ್ಸ್ಗಳಿದೆ. ಅದಕ್ಕೆ ಮುಂಚೆ ಬರ್ತಾ ಇದ್ದಿದ್ರಲ್ಲಿ ಅಪೋಲೋ ಟೈರ್ಸ್ಗಳು ಬರ್ತಾ ಇತ್ತು. MRF tyre cost cutting ಜೊತೆಗೆ ಒಂದು ಸೈಜ್ ಡೌನ್ ಮಾಡ್ಬಿಟ್ಟವ್ರು ಗುರು. 150 ಇರಬೇಕಾಗಿದ್ದನ್ನ 140 ಸೆಕ್ಷನ್ ಮಾಡಿದ್ರೆ. ಏನಿದು 140 ಸೆಕ್ಷನ್ ನೀವು ಅಂತ ಯೋಚನೆ ಮಾಡ್ತಿದ್ರೆ, ಈ ಟೈರ್ದು ವಿಡ್ತಿದೆಯಲ್ಲ ಅಗಲ, ಇದು 10 ಮಿಲಿಮೀಟರ್ ಕಡಿಮೆ ಆಗಿದೆ. 10 mm, 10 mm difference ಕಾಣಲ್ವಾ? ತುಂಬಾ ನೋಟಿಸಬಲ್ ಅಲ್ಲ, ಬಟ್ ಡಿಫ್ರೆನ್ಸ್ ಅಂತೂ ಗೊತ್ತಾಗೇ ಆಗುತ್ತೆ. ಇನ್ನು ಫ್ರಂಟಲ್ಲಿ ಅದೇ MRF ಝಾಪರ್ ಟೈರ್ಗಳು, 110/70 17 ಇಂಚು. ಫ್ರಂಟಲ್ಲಿ ನಿಮಗೆ LED setup ಇದೆ, ಅದು ಕೂಡ ಸೇಮೆ.
K09 rider.
ಹೌದೌದು, ನಮಸ್ತೆ. ನೋಡ್ಕೊ ಬಂದ್ರ ಯಾರೋ ವಿಡಿಯೋ ಮಾಡ್ತಾವ್ರೆ ಅಂತ?
ಇಲ್ಲ, ನೋಡಿದೆ, ನಾವು ಕನ್ಫರ್ಮ್ ಮಾಡ್ಕೊಳಕ್ಕಂತ ಬಂದೆ ಇಲ್ಲಿಗೆ.
ಸರಿ ಸರಿ, ಚೆನ್ನಾಗಿದ್ಯಾ?
ಡ್ರೀಮ್ ಬೈಕ್
ನಿಮ್ದು ಡ್ರೀಮ್ ಬೈಕಾ ಇದು? ವಾ.
ತಗೋಬೇಕು ಅಂತ ಒಂದು ಸ್ವಲ್ಪ ಆಸೆ.
ಯಾವ ಗಾಡಿ ಓಡಿಸ್ತಾ ಇದ್ದೀರಾ ಈಗ?
ಜುಪಿಟರ್.
ಜುಪಿಟರ್ ಓಡಿಸ್ತಾ ಇದ್ದೀರಾ. ಏನು ಮಾಡೋದು, ಓದೋದಾ ಕೆಲಸನ?
ಓದ್ತಾ ಇರೋದು.
ಓದ್ತಾ ಇರೋದಾ? ಏನು BCom ಮಾಡ್ತಾ ಇದ್ದೀರಾ ವಿದ್ಯಾವರ್ಧಕದಲ್ಲಿ?
BCom Vidyavardhaka.
ಓಕೆ, ಖುಷಿ ಆಯಿತು, ಹೋಗ್ಬಿಟ್ಟು ಬನ್ನಿ, ಒಳ್ಳೇದಾಗ್ಲಿ. ಆದಷ್ಟು ಬೇಗ ತಗೊಂಡು ಫೋಟೋ ಕಳಿಸಿ.
ಹ್ಯಾಂಡ್ಲಿಂಗ್ ತುಂಬಾ ಚೆನ್ನಾಗಿದೆ ಗುರು ಇದು. ಅವ್ರು ಆ್ಯಕ್ಚುಲಿ ಹೇಳೋ ಥರ ಸಿಟಿಗೆ ನಾವು ಈ ಗಾಡಿನ ಮಾಡಿದ್ದೀವಿ ರಿಲ್ಯಾಕ್ಸ್ ಆಗಿ ಓಡಿಸೋದಕ್ಕೆ ಅಂದಾಗ ಆ ಕ್ಯಾರೆಕ್ಟರ್ಗೆ ಎಷ್ಟು ಸೂಟ್ ಆಗುತ್ತೆ ಅಂತಂದರೆ ಈ ಗಾಡಿ ಪಕಾ ಸೂಟ್ ಆಯ್ತದೆ.
Same 13 litre tank capacity, mileage power drop ಆಗಿರೋದ್ರಿಂದ ಒಂದು 5 ಕಿಲೋಮೀಟ್ರು ಜಾಸ್ತಿ ಕೊಟ್ಟೆ ಕೊಡುತ್ತೆ. ಸ್ವಲ್ಪ ಆಫ್ಸೆಟ್ ಅಲ್ಲಿ ಇರುವಂತ ರೇರ್ ಸಸ್ಪೆನ್ಷನ್ ಸೇಮ್ ಇದೆ, ಏನು ಡಿಫ್ರೆನ್ಸ್ ಇಲ್ಲ. ಅಲ್ಯೂಮಿನಿಯಂ ಸ್ವಿಂಗ್ ಆರ್ಮ್ ಇದೆ, ಫಿನಿಶ್ ಚೇಂಜ್ ಆಗಿದೆ ಟ್ಯೂಬುಲರ್ ಫ್ರೇಮ್ದು. ಅದೇ ಲೈಟ್ಗಳು, ಇಂಡಿಕೇಟರ್ಗಳು ಅದೆಲ್ಲ ಏನು ಡಿಫ್ರೆನ್ಸ್ ಇಲ್ವೇ ಇಲ್ಲ ಗುರು, ಸೇಮ್ ಇದೆ.
ಅವರು ಒಳ್ಳೆ ರೋಡ್ಗಳಲ್ಲಿ ಓಡಿಸಿ ಅಂತ ಹೇಳಿಲ್ಲ ಈ ಗಾಡಿನ, ಕೆಟ್ಟ ರೋಡಲ್ಲೂ ಓಡಿಸಿ ಅಂತ ಹೇಳಿದ್ದಾರೆ. ಲೋ ಸ್ಕ್ರಾಂಬ್ಲರ್ ಅಲ್ಲ ಗುರು ಇದು, ರೋಡ್ ಗಾಡಿ ಇದು, ಸ್ಕ್ರಾಂಬ್ಲರ್ ಅಲ್ಲ. ನಿಮಗೆ ಈ ಲೆವೆಲ್ಗೆಲ್ಲ ಚಿಂದಿ ಉಡಾಯಿಸ್ಕೊಂಡು ಮಾಡಬೇಕು ಅಂತಂದರೆ ಸ್ಕ್ರಾಂಬ್ಲರು ಇಲ್ಲ ಆಫ್ ರೋಡಿಂಗ್ ಬೈಕ್ಗಳು ತಗೋಬೇಕು. ಆದರೂ ಯಾಕೆ ಮಾಡ್ತಾಯಿದ್ದೀನಿ ನಾನು ಅಂತಂದರೆ, ನನಗೆ ಸಸ್ಪೆನ್ಷನ್ ಮೇಲೆ ಏನಾದರೂ ಇಶ್ಯೂಸ್ ಇದೆಯಾ, ಮೇಜರ್ಲಿ ಫ್ರಂಟಲ್ಲಿ USDನ ಚೇಂಜ್ ಮಾಡಿಬಿಟ್ಟವ್ರೆ ಅಲ್ವಾ, ಅದು ಗೊತ್ತಾಗಬೇಕಿತ್ತಷ್ಟೇ. ಬ್ರೇಕಿಂಗಲ್ಲಿ ಕಾಂಪ್ರಮೈಸ್ ಇಲ್ಲ. ಹೆಂಗೆ ಅಂದರೆ ನುಗ್ಗಾಡಿಸ್ಕೊಂಡು ಹೋಗ್ಬೋದು ಈ ಗಾಡಿನ.
ರಿಲ್ಯಾಕ್ಸ್ಡ್ ಪೊಸಿಷನ್ಗೆ ಬರುತ್ತೆ ಇದು, ಒಂದು ಚೂರು ಈಚೆ ಬರುತ್ತೆ ಅಂತ ಅನ್ಸುತ್ತೆ ಈ ಕಡೆಗೆ. ಇದು ಕರೆಕ್ಟ್ ಇದೆ, ಆಲ್ಮೋಸ್ಟ್ ಅಪ್ರೈಟ್ ಪೊಸಿಷನ್ ಏನೇ ಇದು.
ಆ್ಯಕ್ಚುಲಿ ಹೇಳ್ದಂಗೆ ಅಪ್ರೈಟೇ ಗುರು ಪೊಸಿಷನ್ನು, ಕೈ ಕಾಲು ಎಲ್ಲ ನೋವು ಬರಲ್ಲ ಈ ಗಾಡೀಲಿ.
ನಂಗೆ ಏನೊಂದು ಇಷ್ಟ ಆಗಲಿಲ್ಲ ಅಂತಂದರೆ, ಇದನ್ನ ಇಲ್ಲಿ ನಮಗೆ ಕೂಲೆಂಟ್ ಬಾಕ್ಸ್ ಬರುತ್ತೆ. ಸೊ ಪ್ಲಾಸ್ಟಿಕಲ್ಲಿ ಕವರ್ ಮಾಡಿದ್ದಾರೆ, ಒಡೆದೋಗೋ ಚಾನ್ಸಸ್ ಇರುತ್ತೆ ಗುರು. ಸೈಡಲ್ಲಿ ಮೆಟಲ್ ಇದೆ, ಬಟ್ ಮಧ್ಯ ಪ್ಲಾಸ್ಟಿಕ್ ಇದೆ. ಸೈಡಲ್ಲಿ ಹೊಡೆಯುತ್ತೆ ಇದು, ಮಧ್ಯ ಹೊಡೆಯಲ್ಲ ಅಂತನಾ ಕಾನ್ಸೆಪ್ಟು?
ಪವರ್ ಒಂದೇ ಅಲ್ಲ, ನನಗೆ ಒಂಚೂರು ಮೈಲೇಜ್ ಬೇಕು ಗಾಡೀಲಿ, ಒಂದು ಚೂರು ಪ್ರಾಕ್ಟಿಕಾಲಿಟಿ ಬೇಕು ಸಿಟಿ ಒಳಗಡೆ. ನನಗೆ ಕೈ ನೋವಬಾರ್ದು, ಕಾಲು ನೋವಬಾರ್ದು, ನಡ ನೋವಬಾರ್ದು ಅಂತಂದರೆ ಈ ಗಾಡಿ ಒಂದು ಆಪ್ಷನ್ನು ಚೆನ್ನಾಗಿದೆ. ಆದರೂ USD ತೆಗಿಬಾರ್ದಾಗಿತ್ತು.
ತುಂಬಾ ಆಡಾಗಿ ಕಾಣಿಸ್ತಾ ಇದೆ ಇದು. ನೋಡಿದ ತಕ್ಷಣ ಫ್ರಂಟಿಂದ ಬೇಜಾರಾಗೋ ಥರ ಡಿಸೈನ್ ಆಗ್ಬಿಟ್ಟೈತೆ ಇದು.
ಇವತ್ತು ಒಂದು ಸೈಡ್ USDಗಳಿಗೆ 43 mm ಅಂತಂದರೆ ಆಲ್ಮೋಸ್ಟು ಒಂದು 10,000 11,000 ಆದರೂ ಇಲ್ವಾ ಒಂದೇ ಒಂದಕ್ಕೆ. ನನಗೆ ಬೆನೆಲಿಲ್ ಚೇಂಜ್ ಮಾಡಿಸ್ದಾಗ ಗೊತ್ತು, ಇದ್ರದ್ದು ಎಷ್ಟಿದೆ ಪ್ರೈಸಿಂಗ್ ನಂಗೆ ಗೊತ್ತಿಲ್ಲ. 20,000 ಏನೋ ಹೇಳಿದ್ರು ಅನ್ಸುತ್ತೆ ಅವಾಗ ನನಗೆ ಒಂದಕ್ಕೆ.
ಬನ್ನಿ ಬಾಯ್ಸ್, ಏನು ಸಮಾಚಾರ? ನೀವು ಯಾವಾಗಲೂ ಸಿಕ್ಕಿದ್ರಲ್ವ ಇಲ್ಲೇ?
ಹಾಂ, ಇಲ್ಲೇ ಸಿಕ್ಕಿದ್ದು.
ವಾ, ಈ ಥರ ಬ್ರಷ್ ಫಿನಿಶ್ಡ್ ಹೋಗಿ ಎಲ್ಲ ಕಡೆ ಬ್ಲ್ಯಾಕ್ ಎಲಿಮೆಂಟ್ಸ್ ಶುರು ಆಗ್ಬಿಟ್ಟಿದೆ ಈ ಗಾಡೀಲಿ. ಅದಕ್ಕೆ ಸ್ವಲ್ಪ ಪ್ರೀಮಿಯಮ್ ಆಗಿ ಕಾಣಲ್ಲ, ನೀವು ಹಳೆದ್ರಲ್ಲಿ ನೋಡ್ಬೋದು. ಸೊ ಇಲ್ಲೂ ಅದೇ ಥರ ಫಿನಿಶ್ ಬರುತ್ತೆ. ಸೊ ಇಲ್ಲಿಂದ ಇಲ್ಲಿಗೆ ರನ್ ಆಗುತ್ತೆ. ಇದು ಕೂಡ ಬ್ಲ್ಯಾಕು, ಬ್ಲ್ಯಾಕ್ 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 ಎಲ್ಲಾನು ಹಂಗೆ ಬರ್ತಾ ಇದೆ. ಇದು ನಿಮಗೆ ಅಷ್ಟು ಪ್ರೀಮಿಯಂ ಆಗಿ ಅನ್ಸಲ್ಲ. ನೋಡಿ, ಇದು ನೋಡಿ, ಇದು ಚೇಂಜ್ ಆಗಿದೆ.
ನಮ್ಮ ಹುಡುಗರು ಹಿಂಗೆ ಎಲ್ಲ ಓಡಿಸೋದು ಗಾಡಿನ, ಬಬ್ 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 ಬುಮ್ ಬುಮ್ ಹಿಂಗೆ ಹೋಗ್ಬಿಡ್ಬೇಕು, ಹಿಂಗೆ ಸಡನ್ನಾಗಿ ಹಿಂಗೆ ಹೋಗ್ಬಿಟ್ಟು ಹಿಂಗೆ ನಿಲ್ಸಿ ಹಿಂಗೆ ಬ್ರೇಕ್ ಹೊಡಿಬೇಕು. ಹಿಂದೆಗಡೆ ಬರ್ತಾ ಇರೋನು ಕ್ಯಾಕ್ರಸ್ ಮಕ್ಕೋಗಿಬೇಕು, ಯಾವನ ಅವನುಗುರು ಡಬ್ಬ ಥರ ಗಾಡಿ ಓಡಿಸ್ತಾವನೆ ಅಂತ. ಸ್ಪೀಡ್ ಹೋಗೋದು ತಪ್ಪಲ್ಲ, ಅಳ್ಳಾಡಿಸ್ಕೊಂಡು ಹೋಗೋದು ತಪ್ಪು. ಹಂಗಂತ ಎಲ್ಲ ಕಡೆ ಸ್ಪೀಡಾಗಿ ಹೋಗೋದು ಸರಿ ಅಂತ ನಾನು ಹೇಳ್ತಾ ಇಲ್ಲ, ಆಮೇಲೆ ತಪ್ಪಾಗಿ ತಗೋಬಿಡಿ ಅದನ್ನು.
ರೇರ್ ಪಾಕೆಟಲ್ಲಿ 3 ಟೀತ್ನ ರೆಡ್ಯೂಸ್ ಮಾಡಿದ್ದಾರೆ.
ನಾನು ನಿಮ್ಗೆ ಹೇಳ್ದೆ ಹೊಸ ಗಾಡಿ ಬಂದಿದೆ ಹೊಸ ಕಲರಲ್ಲಿ ಅಂತೇಳಿ.
ಅದಕ್ಕೆ ಸ್ಟೈನ್ಲೆಸ್ ಸ್ಟೀಲ್ ಇತ್ತು, ಕೊಟ್ಟಿದ್ದಾರೆ ನಿಮಗೆ.
ಹಾಂ, ಸೇಮೇ ಕೊಡ್ತಾ ಇದ್ದಾರಾ? ಸ್ಮಾಲ್ ಕರೆಕ್ಷನ್ನು, ಇದು ಚೇಂಜಸ್ ಆಗಿದೆ, ಸೇಮ್ ಕೊಡ್ತಾ ಇದ್ದಾರೆ ಇದರಲ್ಲಿ ಕೂಡ. ಇದೊಂದು ಮಿಸ್ಸಿಂಗು, ಅಡ್ಜಸ್ಟೇಬಲ್ ಲಿವರ್ಸು ಅದಕ್ಕೂ ಇದೆ. ನನಗೆ ಈ ಕಲರ್ ಇಷ್ಟ ಆಯಿತು, ವೈಟು, ಗ್ರೇ, ರೆಡ್ಡು. ಹಳೇದನ್ನು ಸ್ಟಾಕ್ ಕ್ಲಿಯರ್ ಮಾಡೋದಕ್ಕೆ ಇವ್ರ ಹತ್ರ ಈಗ ಪ್ರೈಸಿಂಗು 3,01,000 ಇದೆ ಹಳೇದಕ್ಕೆ. T4ಗೆ 292 ಇದೆ, ವಿತ್ RSA ಸಿಗ್ತಾ ಇದೆ 292. 3,20,000 ಹೊರಗಡೆ ನೋಡಿದ್ರಲ್ಲ UG, so ಅದಕ್ಕೆ 3,20,000 ಇದೆ. ಸ್ಕ್ರಾಂಬ್ಲರ್ಗೆ 350, 28,000 ಡಿಫ್ರೆನ್ಸ್ ಇದೆ ಗುರು. ಒಂಥರ ಫನ್ ಬೈಕ್ ಇದು, ಆರಾಮಾಗಿ ಓಡಾಡ್ಕೊಳ್ಳಿ ಅಂತ ಒಂದು ಗಾಡಿ ಮಾಡಿದ್ದೀವಿ. ಆದರೆ ಸ್ವಲ್ಪ ಪ್ರೈಸಲ್ಲಿ ಕಾಂಪ್ರಮೈಸ್ ಮಾಡಿ, ಒಂದು 10-15 ಸಾವಿರ ಇನ್ನೂ ಕಡಿಮೆ ಮಾಡಿ. ಯಾಕೆ ಗಾಡಿ ತಗೊಳ್ಳಲ್ಲ ನಾನು ನೋಡ್ತೀನಿ ಇದನ್ನು. ಅಟ್ಲೀಸ್ಟ್ 35-40 ಸಾವಿರನಾದರೂ ಡಿಫ್ರೆನ್ಸ್ ಬೇಕು ಆ ಗಾಡಿಗೂ ಈ ಗಾಡಿಗೂ, ಆವಾಗ ವರ್ತ್ it ಅಂತ ನನಗೆ ಅನ್ನಿಸ್ತಾ ಇದೆ ಈ ಗಾಡಿ.
ಓವರ್ ಆಲ್ ಇವತ್ತಿನ T4 ಕತೆ ಇದು. ಏನು ಅನ್ನಿಸ್ತು? ಅಫೋರ್ಡಬಲ್ ಅನ್ನಿಸ್ತಾ ನಿಜವಾಗ್ಲೂ?